ಎಲ್ರಿಗೂ ನಮಸ್ಕಾರ. ಇದೊಂದು ವಿಶೇಷವಾದ ವಿಡಿಯೋ. ಮಲೆ ಮಹದೇಶ್ವರನ ಭಕ್ತಾದಿಗಳು ದಯವಿಟ್ಟು ಈ ಒಂದು ಲೈವ್ಗೆ ಒಂದು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ, ಹಾಗೆ ಶೇರ್ ಮಾಡಿ ಸಹಕರಿಸಿ. ಈ ದಿನ ಮಲೆ ಮಹದೇಶ್ವರರ ನಡುಮಲೆ ಸನ್ನಿಧಿಯಿಂದ ನೋಡಿ ಸ್ವಾಮಿಯವರ ಸತ್ತಿಗೆ ಸುರಿಪಾಣಿ ಎಲ್ಲವೂ ಸಹ ಬರಗುಮಲೆ ಪ್ರವಾಸವನ್ನ ಮಾಡ್ತಾ ಇದೆ. ಪ್ರತಿ ಹನ್ನೆರಡು ವರ್ಷಕ್ಕೊಮ್ಮೆ ಸೊ ಬರಗುಮಲೆಯಲ್ಲಿ ಒಂದು ಕೊಂಡೋತ್ಸವ ವಿಶೇಷ ಪೂಜೆ ಇರ್ತದೆ. ಲಕ್ಷಾಂತರ ಜನ ಸಾಗರವೇ ಸೇರಿ ಈ ಒಂದು ಕೊಂಡೋತ್ಸವ ವಿಶೇಷ ಪೂಜೆಯನ್ನು ಆಚರಿಸಲಾಗ್ತದೆ. ಸೊ ಇಲ್ಲಿ ಮತ್ತೊಂದು ವಿಶೇಷ ಏನಪ್ಪಾ ಅಂದ್ರೆ ಮಲೆ ಮಹದೇಶ್ವರರು ಏನು ಆ ಒಂದು ಬರಗುಮಲೆ ಪುಣ್ಯಕ್ಷೇತ್ರದಲ್ಲಿ ರಾರಾಜಿಸ್ತಾರೆ. ಸೊ ಮಹದೇಶ್ವರರ ನಡುಮಲೆ ಸನ್ನಿಧಿಯಿಂದ ಈ ದಿನ ಸತ್ತಿಗೆ ಸುರಿಪಾಣಿ ಎಲ್ಲವನ್ನು ಸಹ ಕೊಂಡೋಗಲಾಗತ್ತೆ. ಸೊ ದಯವಿಟ್ಟು ನಿರೀಕ್ಷಿಸಿ, ಮುಂದಿನ ವಿಡಿಯೋದಲ್ಲಿ ಸಂಪೂರ್ಣವಾದ ವಿಡಿಯೋಗಳನ್ನ ಪ್ರಸಾರ ಮಾಡ್ತೀನಿ. ನಡುಮಲೆ ಸನ್ನಿಧಿಯಲ್ಲಿ ನಮ್ಮ ಬೇಡಗಂಪಣ ಕುಲ ಬಾಂಧವರು ಸೊ ನಲವತ್ತೆಂಟು ಹಳ್ಳಿಯ ಜನ ಸೇರಿ ಈ ಒಂದು ವಿಶೇಷ ಪೂಜಾ ಕಾರ್ಯಕ್ರಮವನ್ನ ಬೇಡಗಂಪಣ ಪದ್ಧತಿಯಂತೆ ಮಾಡ್ಕೊಂಡು ಬಂದಿರ್ತಾರೆ. ಪ್ರತಿ ಹನ್ನೆರಡು ವರ್ಷಕ್ಕೊಮ್ಮೆ ನಡೀತಕ್ಕಂಥ ಒಂದು ಪೂಜಾ ಕಾರ್ಯಕ್ರಮ ಇದಾಗಿರ್ತದೆ. ಸೊ ಇಲ್ಲಿ ಚಾರ್ಜ್ ಅನ್ನ ತೆಗೆದುಕೊಳ್ಳಾಗ್ತಾ ಇದೆ ಬಂಧುಗಳೇ. ನಡುಮಲೆ ಸನ್ನಿಧಿಯ ದರ್ಶನವನ್ನ ಪಡೆಯಿರಿ. ಕೇವಲ ಆರೇ ಜನ ವೀಕ್ಷಣೆ ಮಾಡ್ತಾ ಇರೋದು ಲೈವ್ ನ. ಬಹಳ ಬೇಜಾರಾಯ್ತು. ಒಂದು ಲೈಕ್ ಸಹ ಕೊಡ್ತಾ ಇಲ್ಲ ನೀವು. ಆರ್ ಜನ ಲೈವ್ ವೀಕ್ಷಣೆ ಮಾಡ್ತಾರೆ, ಒಂದ್ ಲೈಕು ಕೊಡೋದಿಲ್ಲ. ಯಾಕೆ ಈ ತರ ನನ್ ಮೇಲೆ ಇಷ್ಟೊಂದು ಕೋಪ ಬಂದಿದೆ ಅಂತ ಗೊತ್ತಾಗ್ತಿಲ್ಲ. ಸೊ ಮೊದಲೆಲ್ಲ ಲೈವ್ ಬರ್ತಿದೆ, ಈಗ ಲೈವ್ ನೋಡಕ್ ಯಾರು ಸಹ ಬರೋದಿಲ್ಲ. ಇಲ್ಲ, ನಾನು ಅಭ್ಯಾಸ ಮಾಡ್ತೀನಿ. ಮುಂದಿನ ದಿವ್ಸ ಈ ಒಂದು ಲೈವ್ ನ ಒಂದು ಅಭ್ಯಾಸವನ್ನ ಮಾಡ್ತೀನಿ. ಅಬ್ಬಾ, ಇಪ್ಪತ್ನಾಲ್ಕು ಜನ ವೀಕ್ಷಣೆ ಮಾಡ್ತಾ ಇದ್ರ, ಗ್ರೇಟ್, ಖುಷಿ ಆಯ್ತು. ಈಗ ಸ್ವಲ್ಪ ನಿರಾಳ ಆಯ್ತು ನೋಡ್ರಿ. ಸೊ ನಾವು ಈ ತರಹ ಒಂದು ವಿಶೇಷವಾದ ಕಾರ್ಯಕ್ರಮಗಳ ಒಂದು ವಿಡಿಯೋನ ಪ್ರಸಾರ ಮಾಡಿದ್ರೆ ಯಾರು ನೋಡಿಲ್ಲ ಅಂದಾಗ ಆ, ನನ್ನಂತ ಪಾಪಿ ಬೇರೆ ಯಾರು ಇಲ್ಲ, ಆತರ ಆಗ್ಬಿಡ್ತದೆ. ಸೊ ಅದಕ್ಕೋಸ್ಕರ ಪ್ರತಿಯೊಬ್ರು ಲೈವ್ ನ ಶೇರ್ ಮಾಡಿ. ನಮ್ಮ ಮಹದೇಶ್ವರ ಬೆಟ್ಟ ಪುಣ್ಯಕ್ಷೇತ್ರದಲ್ಲಿ ಆಗ್ತಕ್ಕಂತ ವಿಶೇಷ ಕಾರ್ಯಕ್ರಮಗಳಿರ್ಬೋದು, ಮಲೆ ಮಹದೇಶ್ವರರ ಮಲೆಗಳಿರ್ಬೋದು, ಪ್ರತಿಯೊಂದು ಮಾಹಿತಿಗಳನ್ನ ಅರ್ಪಣೆ ಮಾಡ್ತಾ ಇರ್ತೀನಿ. ಇಪ್ಪತ್ಮೂರು ಜನ ವೀಕ್ಷಣೆ ಮಾಡ್ತಿದಾರೆ, ಬರೀ ಎರಡೇ ಎರಡು ಲೈಕ್ ಕೊಟ್ಟಿದಾರ. ಯಾಕೆ ನನ್ನ ಮೇಲೆ ಇಷ್ಟೊಂದು ಕೋಪ? ಆ ನನಗ್ ಬೇಡಪ್ಪ, ಸ್ವಾಮಿಯವರ ಆಸ್ಥಾನ ಏನಿದೆ ಈ ಒಂದು ಪವಿತ್ರ ಪವಾಡ ಪುಣ್ಯಕ್ಷೇತ್ರ, ಸೊ ಇಲ್ಲಿಗೆ ಒಂದೊಂದು ಲೈಕ್ ಕೊಡ್ರಪ್ಪ ಸ್ವಾಮಿ. ಅಣ್ಣವ್ರ, ಅಪ್ಪಂದ್ರ, ಅಕ್ಕಂದ್ರ, <laughs> ದಯವಿಟ್ಟು ಈ ರೀತಿ ಮನವಿ ಮಾಡ್ಕೊಬೇಕಾ ನಾವು? ಆ ಯಾವ ರೀತಿ ಮನವಿ ಮಾಡ್ಕೊತಾ ಇದೀನಿ ನೋಡಿ. ಮೂವತ್ನಾಲ್ಕು ಜನ ವೀಕ್ಷಣೆ ಮಾಡ್ತಿದಾರೆ, ಮೂರೇ ಮೂರ್ ಲೈಕ್ ಕೊಟ್ಟಿದ್ದೀರ. ದಯವಿಟ್ಟು ಪ್ರತಿಯೊಬ್ರು ಏನ್ ಮೂವತ್ನಾಲ್ಕು ಜನ ಇದ್ರ ಎಲ್ಲರೂ ಒಂದೊಂದ್ ಲೈಕ್ ಕೊಟ್ಬಿಡಿ. ಸೊ ತಾವೊಂದು ಲೈಕ್ ಕೊಟ್ಬಿಟ್ರೆ ಏನಾಗುತ್ತೆ, ಒಂದು ಆ ವಿಡಿಯೋ ಆಟೋಮೆಟಿಕ್ ಆಗಿ ಶೇರ್ ಆಗತ್ತೆ, ಇಲ್ಲಿನ ಮಹತ್ವಗಳು ಎಲ್ಲಾ ಭಕ್ತಾದಿಗಳಿಗೂ ರವಾನೆ ಆಗತ್ತೆ. ದಯವಿಟ್ಟು ಒಂದು ರಿಕ್ವೆಸ್ಟ್ ಅಪ್ಪ, ನಲವತ್ತೊಂದು ಜನ ವೀಕ್ಷಣೆ ಮಾಡ್ತಾ ಇದ್ರ, ತುಂಬಾ ಸಂತೋಷ ಆಯ್ತು. ಸೊ ಮತ್ತೊಮ್ಮೆ ಮಗದೊಮ್ಮೆ ಈ ಒಂದು ವಿಶೇಷ ಗುರುಗಳೇ ಬನ್ನಿ,
ಊರೊಳಗೆ ಉತ್ಸವ ಊರೊಳಗೆ ಉತ್ಸವ ಹೋಯ್ತದೇನೆ ಈಗ.
ಉತ್ಸವ ಆಯ್ತು.
ಅಲ್ಲಿಂದ ಉತ್ಸವ ಕಂಡು ತೆಗೆದ್ಬಿಡು.
ಹೌದಾ?
ಆಮೇಲೆ ಇನ್ ಮುಂದಕ್ಕೆ ಹೋಯ್ತಾ ಹೋಯ್ತಾ ಕೊಕ್ಕೋರೆ ತೋಕಾರೆ ದೊಡ್ಡಣ್ಣ ಆನಂದವಾಗ ಸೇವೆ ಒಳ್ಳೇದಾಗ್ಲಿ.
ಗೊ- ಗೊತ್ತಾಯ್ತು ಗುರುಗಳೇ, ಗೊತ್ತಾಯ್ತು. ಮಾಡ್ತೇವೆ. ಒಂದ್ ಲೈವ್ ಹಾಕೊಂಡಿದೀನಿ ರೀ, ಲೈವ್ ಹಾಕಿದ್ದೀನಿ ನೋಡಿ. ನಮ್ಮ ಬೇಡಗಂಪನ ಕುಲ ಬಾಂಧವರು, ಪ್ರಧಾನ ಅರ್ಚಕಂದ್ರು, ಸೊ ನಮ್ಮ ಅಣ್ಣಯ್ಯಪ್ಪನವರು, ಸೊ ಈ ಒಂದು ಪುಣ್ಯಕ್ಷೇತ್ರದಲ್ಲಿ ಜರುಗ್ತಕ್ಕಂತ ಈ ಒಂದು ಪೂಜಾ ಕಾರ್ಯಕ್ರಮದ ಒಂದಷ್ಟು ಮಾಹಿತಿಗಳನ್ನ ನೀಡ್ತಾ ಇದಾರೆ.
ಚಿಪ್ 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 ಮಾಡಿ
ಈ ರೀತಿ ಮಾಡ್ಬೇಕಪ್ಪ, ಈ ರೀತಿ ಹೋಗಿ ಅಂತ ಎಲ್ಲ ಹೇಳ್ತಾ ಇದಾರೆ. ಗುರುಗಳೇ ಮಾಡೋಣ ಗುರುಗಳೇ, ಎಲ್ಲ ಮಾಡೋಣ. ನಿಮ್ಮ ಆಶೀರ್ವಾದ ಬೇಕು ನಮ್ಗೆ ಮೈನು.
ಒಳ್ಳೇದು.
ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇದ್ರೆ ಖಂಡಿತವಾಗ್ಲೂ ಬರ್ತೇನೆ, ಖಂಡಿತವಾಗ್ಲೂ ಬರ್ತೀನಿ ಗುರುಗಳೇ.
ಮುಗಿಸ್ಕೊಂಡು ಅಲ್ಲಿಗೆ ಬರ್ಗೋರ್ಗೆ ಬಂದ್ಬಿಡ್ಬೇಕು ನೀವು.
ನೋಡಿ, ಅವರೊಂದು ಪ್ರಧಾನ ಅರ್ಚಕರು ಒಂದು ಗೈಡ್ ಲೈನ್ ಮಾಡ್ತಾ ಇದಾರೆ ನೋಡಿ, ಈ ರೀತಿ ಹೋಗ್ಬೇಕಪ್ಪ, ಈ ರೀತಿ ಬರ್ಬೇಕಪ್ಪ, ಹಾ ಈ ರೀತಿ ಎಲ್ಲವನ್ನು ಗೈಡ್ ಲೈನ್ ಮಾಡ್ತಾ ಇದಾರೆ. ಸೊ ಅವರ ಆಶೀರ್ವಾದ ನಮ್ಗೆ ಬೇಕು. ಹಿರಿಯರು ನಮ್ಮ ಅಣ್ಣಯ್ಯಪ್ಪನವರು. ಸೊ ಏನು ಶಿವಶರಣೆ ದುಂಡಮ್ಮನ ಒಂದು ವಂಶಸ್ಥರು ನಮ್ಮ ಅಣ್ಣಯ್ಯಪ್ಪನವ್ರು ಏನಿದ್ರೆ ಶಿವಶರಣೆ ದುಂಡಮ್ಮನ ವಂಶಸ್ಥರು. ದುಂಡಮ್ಮ ಏನಿದ್ರೆ ಆ ಮಲೆ ಮಹದೇಶ್ವರರು ಬಂದಂತಹ ಕಾಲದಲ್ಲಿ ಶಿವಶರಣೆ ದುಂಡಮ್ಮಂತೂ ಆ ರಾಗಿ ಮುದ್ದೆ ಸೀಗೆ ಸೊಪ್ಪು ಏನು ಪ್ರಸಾದ ಸೇವನೆಯನ್ನ ಮಾಡ್ಕೊಂಡ್ ಬರ್ತಾರೆ. ಅವ್ರ ವಂಶಸ್ಥರು ನಮ್ಮ ಅಣ್ಣಯ್ಯಪ್ಪನವರು. ಎಷ್ಟು ಅದ್ಭುತ ಇದೆ ನೋಡ್ರಿ, ಹಾ ಎಷ್ಟು ಅದ್ಭುತ ಇದೆ. ಇಂತಹ ಪರಮಾದ್ಭುತ, ಇಂತಹ ಪವಾಡ ಪುಣ್ಯಕ್ಷೇತ್ರದ ಮಾಹಿತಿಗಳನ್ನ ಒಂದೊಂದು ಸಹ ಒಂದೊಂದು ಸಹ ಅಯ್ಯೋ ಅಯ್ಯೋ ಆಶ್ಚರ್ಯ ಆಶ್ಚರ್ಯ ಆಗತ್ತೆ. ಒಂದೊಂದು ಸಹ ಅದ್ಭುತವೇ ಸರಿ ಅಂತ ಹೇಳೋದಕ್ಕೆ ಬಯಸ್ತೀನಿ. ಐವತ್ತೆಂಟು ಜನ ವೀಕ್ಷಣೆ ಮಾಡ್ತೀರಾ, ಬಹಳ ಧನ್ಯವಾದಗಳು. ಓ ಸಾರಿ, ಕ್ಷಮೆ ಇರಲಿ, ಇಲ್ಲೆಲ್ಲ ಕಮೆಂಟ್ಗಳು ಹಾಕಿದ್ರೆ ಕಣ್ರಪ್ಪ, ದಯವಿಟ್ಟು ಕ್ಷಮಿಸ್ಬಿಡಿ. ನಿಮ್ಮ ಕಮೆಂಟ್ಗಳಿಗೆ ಉತ್ತರ ನೀಡಿಲ್ಲ ನಾನು. ಮಹಾದೇವ್ ಹಾಯ್ ಅಂತ ಹಾಕಿದಾರೆ, ಮಹಾದೇವ್ ಹಾಯ್ ಸರ್ ಅಂತ ಹಾಕಿದಾರೆ. ಹಾಯ್ ಬ್ರದರ್, ಹಾಯ್. ಶ್ರುತಿ ಶ್ರುತಿ ಕೈ ಮುಗಿತಿದ್ರೆ ನಮಸ್ತೆ ತಾಯಿ. ಮಹಾದೇವ್ ಕೈ ಮುಗಿತಾರೆ, ನಮಸ್ತೆ ಬ್ರದರು. ನಾಗಮ್ಮ ಕೈ ಮುಗಿತಾರೆ, ನಮಸ್ತೆ ಅಮ್ಮ. ನಾಗರಾಜಮ್ಮ ಹಾಯ್ ಅಂತ ಹೇಳ್ತಾರೆ. Hi brother. Shivagowda seventy seven ನಮಸ್ಕಾರ ಮಾಡ್ತಾ ಇದಾರೆ. ನಾಗಮ್ಮ ಹಾಯ್ ಸರ್ ಅಂತ ಹೇಳ್ತಾರೆ. ಹಾಯ್ ಅಮ್ಮ ಹಾಯ್. ಅರವತ್ತೆರಡು ಜನ ವೀಕ್ಷಣೆ ಮಾಡ್ತಾರೆ. ದಯವಿಟ್ಟು ಎಲ್ಲರೂ ಸಹ ಒಂದೊಂದು ಕಮೆಂಟ್ ಹಾಕ್ಬಿಡ್ರಪ್ಪ, ಉಗೇ ಮಾದಪ್ಪ ಅಂತ ಹಾಕಿ, ಬೇರೆ ಏನು ಬೇಡ. ಉಗೇ ಮಹದೇಶ್ವರ ಅಪ್ಪ ಅವ್ರ ಸನ್ನಿಧಿಯ ಒಂದು ಇವತ್ತಿನ ಒಂದು ವಿಶೇಷ ಪೂಜಾ ಕಾರ್ಯಕ್ರಮ ಏನಿದೆ, ಇದರ ಸಂಪೂರ್ಣವಾದ ಒಂದು ಡೀಟೇಲ್ಡ್ ಅನ್ನ ನಾನು ಮುಂದಿನ ವಿಡಿಯೋಗಳಲ್ಲಿ ಪ್ರಸಾರ ಮಾಡ್ತೀನಿ. ಮಲೆ ಮಹದೇಶ್ವರರ ನಡುಮಲೆ ಸನ್ನಿಧಿಯಿಂದ ಇವತ್ತು ಸತ್ತಿಗೆ ಸುರಪಾಣಿ ಸಮೇತವಾಗಿ ಬರಗುಮಲೆಗೆ ನಮ್ಮ ಬೇಡಗಂಪಣ ಕುಲಬಾಂಧವರು ನಲವತ್ತೆಂಟು ಹಳ್ಳಿಯ ಜನ ಸೇರಿ ಇಂತಹ ಒಂದು ಅದ್ಭುತವಾದ ಒಂದು ಪೂಜಾ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಾರೆ. ದಯವಿಟ್ಟು ದಯವಿಟ್ಟು ಇಂತಹ ಒಂದು ಆ ಪವಾಡ ಪುಣ್ಯಕ್ಷೇತ್ರದ ಮಹತ್ವವನ್ನ ತಿಳಿಯಲು ಮುಂದಿನ ವಿಡಿಯೋಗಳನ್ನ ವೀಕ್ಷಣೆ ಮಾಡಿ. ನಲವತ್ತೆರಡು ಜನ ವೀಕ್ಷಣೆ ಮಾಡ್ತಾ ಇದ್ರ, ಅರವತ್ತೆರಡು ಇದ್ದದ್ದು ನಲವತ್ತೆರಡು ಆಗೋಯ್ತದೆ. ಹನ್ನೊಂದೇ ಹನ್ನೊಂದು ಲೈಕ್ ಕೊಟ್ಟಿದಾರೆ. ಯಾಕಪ್ಪ ಇಷ್ಟೊಂದು ಅಸಮಾಧಾನ? ದಯವಿಟ್ಟು ಎಲ್ರು ಒಂದೊಂದು ಲೈಕ್ ಕೊಟ್ಬಿಡ್ರಪ್ಪ. ನಾವು ಲೈಕ್ ನ ಬೇಡಂಗ ಆಗೋಗದೆ ಈಗ. ಆ ಸ್ವಾಮಿಯವರ ಆಸ್ಥಾನದ ಒಂದು ಏನು ಉಗೇ ಮಹದೇಶ್ವರ ಅಂದ್ಬಿಟ್ಟು ಒಂದು ಕಮೆಂಟ್ ಹಾಕ್ಬಿಡಿ. ನಿಮ್ಮ ಹತ್ರ ಒಂದು ಮನವಿ, ಒಂದು ಸವಿನಯ ಮನವಿ, ಒಂದು ಕಮೆಂಟ್ ಹಾಕಿ. ಎಪ್ಪತ್ನಾಲ್ಕು ಜನ ವೀಕ್ಷಣೆ ಮಾಡ್ತಿದ್ರೆ ಹನ್ನೊಂದು ಲೈಕ್. ನಮ್ಮ ಜೂಪುಟ್ ತಮ್ಮಡಿಯವರು ಇವರು. ಸೊ ಹಾವು ಕಚ್ಚದಂತವ್ರಿಗೆ ಒಂದು ಔಷಧಿಗಳನ್ನ ಕೊಡ್ತಾರೆ ನಮ್ಮ ತಮ್ಮಡಪ್ಪ ಅವರು. ಜೂಪುಟ್ ತಮ್ಮಡಿ ಅಂತ ಇವ್ರ ಹೆಸರು. ಈ ಭಾಗದ ಜನತೆ ಪಾಪ ಹಾವು ಕಡಿತಕ್ಕೆ ಒಳಪಟ್ರೆ ನೋಡಿ ಇವ್ರ ಹತ್ರ ಸೀದಾ ಹೊರಟೋಗ್ತಾರೆ. ಇದರಿಂದ ಕುಲ ಬಾಂಧವರು. ಹಾ ಗುರುಗಳೇ, ಓ ನಾವ್ ಬಂದೇ ಬರ್ತೇವೆ ಗುರುಗಳೇ.
ನೀ ಬಂದ್ಬಿಡ ಮರ. ಲೇಡೀಸ್ ಎರಡು.
ಇಲ್ಲ ಇಲ್ಲ ಇಲ್ಲ,
ನೀವೇ
ಲೈವ್ ಹಾಕಿದ್ದೀನಿ ಎಲ್ಲವನ್ನ ನೋಡಿ ನೋಡಿ ಎಲ್ಲವನ್ನ ತೋರ್ಪಡಿಸ್ತಾ ಇದ್ದೀನಿ.
ಅದಕ್ಕೆ ಬಾತ ಬಿಡಿ.
ಓಕೆ, ಇವತ್ತು ಡ್ಯೂಟಿ ಮುಗ್ದೋಯ್ತ, ಇವತ್ತು ನಾಳೆ ಮುಗ್ದೋಯ್ತದೆ.
ಹಾ
ನಾ ನಮ್ಗೆ ಸೋಮವಾರ ಅಲ್ವಾ, ನಾವು ಎಂಟ್ರಿ ಆಯ್ತೀವಿ ಬಿಡಿ.
ಹಾ
ಏನಿಲ್ಲ, ಬಂದ್ಬಿಡ್ತೀವಿ ಗುರುಗಳೇ, ಖಂಡಿತ.
ನೀವು ಬಂದ್ಬಿಡ್ರ ಮರ. ಹಾ, ಬರ್ಬೇಕು ನೀವು.
ಅಲ್ಲಿ ಡ್ಯೂಟಿಲಿ ಇಬ್ರು ಲೇಡೀಸ್ ಇದಾರೆ, ಅವ್ರು ಮಾಡ್ಕಂತಾರೆ, ಏನ್ ತೊಂದ್ರೆ ಇಲ್ಲ.
ಹಾ, ಸರಿ.
ಬರ್ತೀವಿ ಗುರುಗಳೇ, ಬರ್ತೀವಿ. ನಮ್ಮ ಈ ಭಾಗದ ನಮ್ಮ ಬೇಡಗಂಪಣ ಕುಲ ಬಾಂಧವರು ನೀನ್ ಬಂದ್ಬಿಡಪ್ಪ, ನೀನ್ ಬಂದ್ಬಿಡು ಅಂತಾರೆ. ನೋಡ್ರಿ, ನಾವ್ ಪಡ್ಕ ಬಂದಂತಹ ಪುಣ್ಯ ಭಾಗ್ಯ. ಹಾ, ಬರಪ್ಪ ನೀನು ಬಂದು ವಿಡಿಯೋ ಮಾಡು, ವಿಡಿಯೋ ಪ್ರಸಾರ ಮಾಡು, ಈ ರೀತಿ ರಿಕ್ವೆಸ್ಟ್ ಮಾಡ್ತಾರೆ.
ಸೊ ಇವತ್ತು ಬಹುಶಃ ನಮ್ಗೆ ನಾಳೆಗೆ ಕರ್ತವ್ಯ ಮುಗಿದೋಗುತ್ತೆ. ಸೊ ನಾವು ಹೊರಡ್ಬೋದು, ಏನು ತೊಂದ್ರೆ ಇಲ್ಲ. ನಾವು ನಾಳೆಗೆ ನಮ್ಮ ಡ್ಯೂಟಿ ಮುಗೀತದೆ. ಸೊ ನಾಳಿದ್ದು ನಾವು ಆ ಏನು ಇವ್- ಆ ಒಂದು ಬರಗುಮಲೆ ಪುಣ್ಯಕ್ಷೇತ್ರಕ್ಕೆ ಭೇಟಿ ನೀಡ್ಬೋದು. ಯಾವುದೇ ತರಹದ ಸಮಸ್ಯೆಗಳಿಲ್ಲ. ಹೋಗ್ತೀನಿ, ಸ್ವಾಮಿಯವರ ಆಸ್ಥಾನದ ಮತ್ತಷ್ಟು ವಿಡಿಯೋಗಳನ್ನ ಅರ್ಪಣೆ ಮಾಡ್ತೀನಿ. ಮೂವತ್ಮೂರು ಜನ ವೀಕ್ಷಣೆ, ಬರೀ ಹದಿನೈದು ಲೈಕ್ ಕೊಟ್ಟಿದ್ದೀರಾ. ಯಾಕೆ ಅಸಮಾಧಾನ ಅಂತ ಗೊತ್ತಿಲ್ಲ. ಸೊ ಈ ಒಂದು ಲೈವ್ ನ ಸದ್ಯಕ್ಕೆ ಅಂತ್ಯಗೊಳಿಸ್ತಾ ಇದ್ದೀನಿ. ದಯವಿಟ್ಟು ಮುಂದಿನ ವಿಡಿಯೋನ ವೀಕ್ಷಣೆಯನ್ನ ಪಡೆಯಿರಿ. ಇದು ಹೆಂಗೆ ಗುರು ಲೈವ್ ಹಿಂದಕ್ಕೆ ಹೋಗೋದು? ಎಸ್.